ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Ramachari ಧಾರಾವಾಹಿ. ಇವತ್ತೇನಾಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಇಲ್ಲಿ ರಾಮಾಚಾರಿ ಸಿಕ್ಕಾಕೊಂಡಿರ್ತಾನೆ. ಆಗ ರಾಮಾಚಾರಿ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಇಲ್ಲಿ ನಾನು ನಮ್ಮಣ್ಣ ರಾಮಾಚಾರಿ ಪ್ರವಚನ ಹೇಳ್ತಾ ಇರೋದನ್ನು ಕೇಳ್ತಾ ಇದ್ದೆ, ಫೋನಲ್ಲಿ ನಾನು ಮಾತಾಡ್ತಾ ಇರಲಿಲ್ಲ ಅಂತ ಹೇಳ್ತಾನೆ. ಅದನ್ನು ಸಂದೀಪಂಗೆ ತೋರಿಸ್ತಾನೆ. ಅಲ್ಲಿ ರಾಮಾಚಾರಿ ಪ್ರವಚನ ಹೇಳ್ತಿರುವಂತಹ ವಿಡಿಯೋ ಕಾಣಿಸುತ್ತೆ. ಅದನ್ನು ನೋಡ್ಬಿಟ್ಟು ಅವ್ರಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ಈ ಸುಮ್ಮನೆ ಕರ್ಕೊಂಬಂದಲ್ಲೋ ಇಲ್ಲಿ ಅಂತ. ಆಮೇಲೆ ತಗೋ ರಾಮಾಚಾರಿನೇ ಫುಲ್ ಉಲ್ಟಾ ಹೊಡೆದ್ಬಿಡ್ತಾನೆ. ಸುಮ್ಮನೆ ಸಿಕ್ಕಿದ್ದಾಳೆ ಅಂತ ಹೆಣ್ಮಕ್ಳ ಮೇಲೆ ಕೈ ಮುಟ್ಟೋ ಥರ ಎಲ್ಲ ಕೈಯೆಲ್ಲ ಮುಟ್ತೀರಾ ನೀವು, ನಾನು ಅಣ್ಣಾಜಿಗೆ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಸಂದೀಪ ಹೆದರ್ಕೋತಾನೆ. ಅಯ್ಯೋ ನೀನು ಗಂಡಸು ಅಂತ ನಂಗೆ ಅನುಮಾನ ಬಂತು, ಅದಕ್ಕೆ ಆ ಥರ ಮುಟ್ಬಿಟ್ಟೆ. ಇಲ್ಲ ಆ ಥರ ಎಲ್ಲ ಏನೂ ಮಾಡಲ್ಲ, ನನ್ನನ್ನು ಕ್ಷಮಿಸ್ಬಿಡು, ಅಣ್ಣಾಜಿಗೆಲ್ಲ ಹೇಳ್ಬೇಡ, ನಮ್ಮ ಹೆಣ ಉರುಳೋಗ್ಬಿಡುತ್ತೆ ಅಂತ ಹೆದರ್ಕೋತಾ ಇರ್ತಾನೆ. ಸರಿ ಸರಿ ಹೇಳಲ್ಲ, ಆದರೆ ಮುಂದೆ ಹೇಳ್ತೀನಿ. ಮುಂದೆ ಹೇಳ್ತೀಯ ಯಾಕೆ ಅಂತ ಕೇಳಿದಾಗ, ಮುಂದೆ ಇದೇ ರೀತಿ ತೊಂದರೆ ಆದರೆ ಅಂತ, ಯಾವತ್ತೂ ತೊಂದರೆ ಕೊಡಲ್ಲ, ಸರಿ ಅಂತ ಹೇಳಿ ಡೀಲ್ ಮಾಡ್ಕೋತಾನೆ ರಾಮಾಚಾರಿ. ನನಗೆ ಯಾವ್ದಾದ್ರು ಕಷ್ಟ ಬಂದರೆ ಹೆಲ್ಪ್ ಮಾಡಬೇಕು ಸರಿನಾ ಅಂತ. ಸರಿ ಆಯಿತು ಹೆಲ್ಪ್ ಮಾಡ್ತೀನಿ, ಯಾರಿಗೂ ಹೇಳ್ಬೇಡ ಅಂತ ಅಲ್ಲಿಂದ ಅವರಿಬ್ಬರು ಹೊರಟೋಗ್ತಾರೆ. ರಾಮಾಚಾರಿ ಹಬ್ಬ ಸದ್ಯದ್ರಲ್ಲೇ ಸಿಕ್ಕಾಕೊಬಿಡ್ತಿದ್ದೆ ಅಂತ ಅಲ್ಲಿಗೆ ಮುರಾರಿ ಓಡ್ ಬರ್ತಾನೆ. ನೀನೇನಾದರೂ ಒಂದು ಮೆಸೇಜ್ ಮಾಡಲಿಲ್ಲ ಅಂದರೆ ನಿಜ ನಾನು ಸಿಕ್ಕಾಕೊಬಿಡ್ತಾ ಇದ್ದೆ ಅಂತೇಳಿ ರಾಮಾಚಾರಿ ಹೇಳ್ತಾನೆ. ಈಗಲೇ ಇಷ್ಟು, ಇನ್ನೂ ಎಷ್ಟೊಂದು ಟೈಮ್ ಇದೆ ನಮಗೆ, ಏನೋ ಮಾಡೋದು ರಾಮಾಚಾರಿ, ತುಂಬ ಕಷ್ಟ ಆಗ್ತಿದೆ ದಿನೇ ದಿನೇ ಅಂತ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಚಾರು ಜಾನಕಿ ಅವರು ಸಿಕ್ಕಾಕೊಂಡಿರ್ತಾರೆ. ಅಂದರೆ ಅಣ್ಣಾಜಿ ಹೆಂಡತಿ, ಏನು ನಿಮ್ಮ ಮನೆ ಸೊಸಿನ ಅವಳು ಇಲ್ಲ ಈ ಮನೆ ಮಗ್ಳ, ಕುಂಕುಮ ಹಚ್ಚಿದ್ಯಾ, ಬಂಗಾರದ ಬಳೆ ಹಾಕಿದ್ಯಾ, ಏನು ಅನ್ಕೊಂಡು ನೀನು ಅಂತ ದಬಾಯಿಸ್ತಾ ಇರ್ತಾರೆ. ಇಲ್ಲೆಲ್ಲರೂ ಗಾಬರಿ ಆಗ್ಬಿಡ್ತಾರೆ. ಆಮೇಲೆ ಇಲ್ರಿ ಅವ್ವ, ಇದು ನಾವು ಹೋಗೋ ಮದುವೆ ಎಲ್ಲ ಇದು ಪದ್ಧತಿ, ಕುಂಕುಮ ಇಟ್ಟು ಬಳೆ ತೊಡ್ಸೋದು ಪದ್ಧತಿನ್ರಿ ಅಂತ ಜಾನಕಿ ಅವ್ರು ಹೇಳ್ತಾರೆ. ಓ, ಬಂಗಾರದ ಬಳೆ ಹಾಕಿ ಸಿಂಧೂರ ಇಡೋದು ಪದ್ಧತಿನಾ? ನಿನ್ಗೆ ಎಷ್ಟು ಕೊಡ್ತಾರೆ ಅಡುಗೆ ಕೆಲಸ ಮಾಡಿದ್ರೆ ಸಂಬಳ ನಿನಗೆ, ಅದ್ರಲ್ಲಿ ಬಂಗಾರದ ಬಳೆ ಹಾಕ್ತೀಯಾ ಅಂತ ಕೇಳ್ತಾರೆ. ಏನು ಮಸ್ಲತ್ ನಡೀತೈತೆ ಇಲ್ಲಿ ಅಂತ ಅಣ್ಣಾಜಿ ಹೆಂಡತಿ ಇಬ್ಬರು ಕೂಡ ಕೇಳ್ತಾರೆ. ಆಗ ಇಲ್ಲಿ ಚಾರು ಡೈವರ್ಟ್ ಮಾಡ್ತಾಳೆ. ಅದು ಬಂಗಾರದಲ್ಲ, ಬಂಗಾರದ ಥರ ಬಣ್ಣ ಇರೋದು ಅಂತ ಇಲ್ಲಿ ಜಾನಕಿ ಅವರು ಹೇಳಿದಾಗ ಅವರೆಲ್ಲ ಇದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಹಾಕೊಳ್ಳೋದಿಲ್ಲ ರುಕ್ಮಿಣಿ ಅಂದ್ಬಿಟ್ಟು ಬಳೆ ತೆಗೀರಿ ಅಂದ್ಬಿಟ್ಟು ತೆಗೆಸ್ಬಿಡ್ತಾಳೆ ಚಾರು. ಆಮೇಲೆ ತೆಗೆದ್ಬಿಡ್ತಾಳೆ. ಓ ಆ ಥರನಾ, ಸರಿ ಸರಿ ಅಂದ್ಬಿಟ್ಟು ಏನೋ ಮಸ್ಲತ್ ನಡೆಸ್ತಾ ಇದ್ದಾರೆ ಇವರು ಅಂತ ಅಣ್ಣಾಜಿ ಹೆಂಡತಿ ಹೇಳ್ತಾ ಇರ್ತಾರೆ. ಆದರೆ ಅಣ್ಣಾಜಿ ನಂಬೋದಿಲ್ಲ, ಏನೂ ಇಲ್ಲ ನಡಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೊರ್ಟೋಗ್ತಾರೆ. ಹಬ್ಬ ಸ್ವಲ್ಪದ್ರಲ್ಲೇ ಬಚಾವಾದ್ವಿ ನಾವು ಅಂದ್ಬಿಟ್ಟು ಮೂರು ಜನ ಅನ್ಕೋತಾರೆ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಕೋದಂಡ ಫೋನಲ್ಲಿ ಮಾತಾಡಿಬಿಟ್ಟು ಈ ಕಡೆ ತಿರುಗಿದ್ರೆ ಅಲ್ಲಿ ಕೃಷ್ಣ ನಿಂತಿರ್ತಾನೆ. ಏನಣ್ಣ ನಡೆಸ್ತಾ ಇದ್ದೀರಾ, ಎಲ್ಲನೂ ಕೇಳಿಸ್ಕೊಂಡೆ ನಾನು ಅಂತ ಹೇಳ್ತಾರೆ. ಏನು ಕೇಳಿಸ್ಕೊಂಡು ಅಂದಾಗ, ಯಾವುದೋ ಹುಡುಗಿ ಮಾತಾಡ್ತಾ ಇತ್ತು, ಏನೇನು ಮಾತಾಡಬೇಕು ಜಾತಕ ಗೀತಕ ಅಂತ ಎಲ್ಲ ಮಾತಾಡ್ತಿದ್ರಿ ಏನು ಅಂದಾಗ ಅಲ್ಲಿ ಕೋದಂಡ ಏನು ಹೇಳೋದಿಲ್ಲ, ಏನು ಗೊತ್ತಾಗಿರೋದಿಲ್ಲ ಅಂದರೆ ಕೃಷ್ಣಂಗೆ. ಅಲ್ಲಿಗೆ ನಾರಾಯಣಾಚಾರ್ಯ ಅವ್ರು ಬರ್ತಾರೆ. ಜಾತಕ ನಾನೇ ಹೇಳಿದ್ದು ಹುಡುಗಿ ಜಾತಕ ನೋಡೋದಕ್ಕೆ ರಾಮಾಚಾರಿ ಕೋದಂಡ ಇಬ್ಬರು ನೋಡಿದ್ರೆ ಸಾಕಾಗಲ್ಲ, ಅದನ್ನು ನಾನೇ ಪರಿಶೀಲನೆ ಮಾಡಬೇಕು. ಆಗಲೇ ಇದು ನೀನು ಅಂದ್ಕೊಂಡಿದ್ಯಾ ಅಲ್ವಾ ಈ ಮನೆಗೆ ಬಂದ ಮೇಲೆ ತೊಂದರೆ ಆಯಿತು ಅಂತ? ಇಲ್ಲ, ನಿನ್ನ ಜಾತಕದಿಂದನೇ ಒಳ್ಳೇದಾಗಿದ್ದು, ಅಷ್ಟ ದಿಕ್ಕುಗಳಿಂದ ಬಂದು ತೊಂದರೆ ಎಲ್ಲ ನಿನ್ನಿಂದನೇ ಹೋಗಿದ್ದು, ಎಲ್ಲ ಟೈಮ್ ಬಂದಾಗ ನಿನಗೆ ಗೊತ್ತಾಗುತ್ತೆ, ನೀನೇನು ಚಿಂತೆ ಮಾಡಬೇಡ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಕೃಷ್ಣ ಬರೀ ಯಾಕೆ ಇವರು ಎಲ್ಲಿ ಹೋಗಿದ್ದಾರೆ, ಏನು ಮಾಡ್ತಿದ್ದಾರೆ ಇವರು ಅಂತ ಅದನ್ನೇ ಚಿಂತೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಸೇರ್ಕೋತಾರೆ. ಅಂದರೆ ರಾಮಾಚಾರಿ, ಮುರಾರಿ, ಜಾನಕಿ ಹಾಗೆ ಪಾರು, ರುಕ್ಮಿಣಿ, ಚಾರು ಎಲ್ಲ ಸೇರ್ಕೊಂಡು ಮಾತಾಡ್ತಾ ಇರ್ತಾರೆ, ಏನು ಮಾಡೋದು ಏನು ಅಂತ. ನನಗೋಸ್ಕರ ನೀವೆಲ್ಲ ರಿಸ್ಕ್ ತಗೋತೀರಾ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ. ಆ ದೇವಮ್ಮ ಹೊರಗಡೆ ಬಂದರೆ ನಮ್ಮ ಕತೆ ಎಲ್ಲ ಮುಗೀತು, ಇಲ್ಲ ಅವಳನ್ನ ಸಾಯಿಸ್ಬೇಕು, ಇಲ್ಲ ಅಂದರೆ ನಮ್ಗೆ ಎಲ್ಲರ ಹೆಣನೂ ಬೀಳ್ತವೆ ರಾಶಿ ರಾಶಿ ಅಂತ ಪಾರು ಹೆದರ್ಸ್ತಾ ಇರ್ತಾಳೆ. ಅವಳನ್ನ ನಾನೇ ಸಾಯಿಸಿ ಅವಳನ್ನ ನಾನೇ ನೋಡ್ಕೋತೀನಿ ಅಂತ ಪಾರು ಹೇಳ್ತಾಳೆ. ಇಲ್ಲ, ಸಾಯಿಸೋದು ನಮ್ಮಿದೆಲ್ಲ, ಹಿಂಸೆಯಿಂದ ನಾವು ಗೆಲ್ಲೋದಿಕ್ಕೆ ಬಂದಿಲ್ಲ. ಆ ಥರ ಹಿಂಸೆಯಿಂದ ಗೆಲ್ಲಬೇಕು ಅಂದರೆ ರಕ್ತಪಾತ ಮಾಡಿ ಎಲ್ಲರ ಜೊತೆ ಹೋರಾಡಿ ಕೃಷ್ಣನೇ ರುಕ್ಮಿಣಿನ ಕರ್ಕೊಂಬರ್ತಿದ್ದ, ಅದು ನಮ್ಮ ಉದ್ದೇಶ ಅಲ್ಲ. ಕೃಷ್ಣನ ಬಾಳಲ್ಲಿ ಇಷ್ಟು ದಿನ ಆಗಿದ್ದು ಸಾಕು, ಈಗ ಅವ್ನ ಬಾಳಲ್ಲಿ ಬರೀ ಪ್ರೀತಿ ಹೊಳೆನೇ ಹರಿಬೇಕು, ಅದಕ್ಕೇನಾದರೂ ಮಾಡಬೇಕು ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ ರಾಮಾಚಾರಿ. ಎಲ್ಲರೂ ಕೂಡ ಪ್ಲ್ಯಾನ್ ರೆಡಿ ಇದೆ, ಆದರೆ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ಏನು ಪ್ಲ್ಯಾನು ಅಂತ ಎಲ್ಲ ಕೇಳ್ತಾರೆ. ದಯವಿಟ್ಟು ಇಲ್ಲಿಂದ ಹೊರಟ್ಬಿಡಿ ಅಂತ ಮತ್ತೆ ರುಕು ಅದೇ ಮಾತಾಡ್ತಾಳೆ. ಇಲ್ಲ, ಆ ಥರ ಎಲ್ಲ ಇಲ್ಲ, ಸರಿ ಏನಾದರೂ ಒಂದು ಪ್ಲ್ಯಾನ್ ಮಾಡಲೇಬೇಕು ಅಂದಾಗ ಏನೇ ಮಾಡಿದ್ರು 10 ಗಂಟೆ ಒಳಗಡೆ ಮಾಡಬೇಕಿಲ್ಲ ಅಂದರೆ ಎಲ್ಲ ರೂಮ್ ಲಾಕ್ ಆಗಿಬಿಡುತ್ತೆ ಅಂದಾಗ ರಾಮಾಚಾರಿ ಕೀ ತೆಗ್ದು ತೋರಿಸ್ತಾನೆ. ಏನು ರಾಮಾಚಾರಿ ಇದು ಅಂದಾಗ, ದೀಪಾವಳಿ ಹಬ್ಬದ ದಿನ ಬಂದಿದ್ನಲ್ಲ, ಆವಾಗ ಸೋಪಲ್ಲಿ ಎಲ್ಲ ಕೀ ಹಚ್ಚನ್ನು ನಾನು ಹಚ್ಕೊಂಡು ಹೋಗಿದ್ದೆ, ನನಗೆ ಎಲ್ಲ ಕೀನೂ ಡ್ಯೂಪ್ಲಿಕೇಟ್ ಮಾಡಿಸ್ಕೊಂಡಿದ್ದೀನಿ, ಎಲ್ಲ ರೂಮ್ಗಳ ಕೀ ನನ್ನ ಹತ್ರ ಇದೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾನೆ. ಸರಿ ಸರಿ, ಮೊದಲು ಆ ದೇವಮ್ಮನ ಏನಾದರೂ ಮಾಡಬೇಕು, ಮೊದಲು ಅವಳ ಕಥೆನ ಏನಾದರೂ ಮುಗಿಸ್ಬೇಕು ಅಂತ ಹೇಳಿ ಅವಳ ರೂಮ್ಗೆ ಮೂರು ಜನನೂ ಹೋಗ್ತಾರೆ, ಚಾರು, ರಾಮಾಚಾರಿ, ಪಾರು. ಇನ್ನೊಂದು ಕಡೆ ಇಲ್ಲಿ ಬಂದೂಕ ಹಿಡ್ಕೊಂಡು ನಿಂತಿರ್ತಾನೆ ಅಣ್ಣಾಜಿ. ದೀಪಾವಳಿ ಹಬ್ಬದ ದಿನ ಯಾರೋ ಬಂದಿದ್ರು ಅನ್ನೋ ಅನುಮಾನ ನನಗೆ ಬಲವಾಗ್ತಿದೆ, ಆ ಚಂದಪ್ಪ ಕೂಡ ಪೇಟೆಯಿಂದ ಬಂದಿರೋ ಮಂದಿ ಜೊತೆ ಸೇರ್ಕೊಂಡಿದ್ದಾನೆ ಅಂತ ಸುದ್ದಿ ಹರಿದಾಡ್ತಿದೆ, ಏನೋ ನಡೆಸ್ತಾ ಇದ್ದಾನೆ, ಲಗ್ನದಲ್ಲಿ ಏನೋ ನಡೆಯೋದಂತೂ ಸತ್ಯ ಅಂತ ಇಲ್ಲಿ ಅಣ್ಣಾಜಿ ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿ ದೇವಮ್ಮನ್ನ ಹೆಂಗೆ ಸಾಗಿಸೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಪಾರು ಅಂತೂ ಚೆನ್ನಾಗಿ ಬೈತಾ ಇರ್ತಾಳೆ, ದುಡ್ಡು ಕೊಟ್ಟರೆ ಏನು ಹೆಸ್ಕೆ ಕೆಲಸ ಆದರೂ ಮಾಡ್ತಾಳೆ ಇವಳು ಅಂತ. ಇವರು ನೋಡೋದಕ್ಕೂ ಜಾಸ್ತಿ ಉದ್ದ ಏನಿಲ್ಲ, ಏನೋ ಒಂದು ಮಾಡೋಣ, ಕೊಲ್ಲೋದು ಹೊಡೆಯೋದು ಬಡಿಯೋದು ನಮ್ಮ ಇದಲ್ಲ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾ ಇರ್ತಾನೆ. ಕೊಲ್ಲಬೇಕು ಹೊಡಿಬೇಕು ಅಂತಾನೆ ಇಲ್ಲಿ ಪಾರು ಮಾತಾಡ್ತಾ ಇರ್ತಾಳೆ, ಅದಕ್ಕೋಸ್ಕರ ಹಂಗೆ ಹೇಳ್ತಾನೆ. ಸರಿ ಏನೋ ಒಂದು ಮಾಡೋಣ ಬನ್ನಿ ಅಂತ ಲೈಟ್ ಆಫ್ ಮಾಡ್ಕೊಂಡು ಬಾಗ್ಲು ಹಾಕ್ಕೊಂಡು ಹೊರಗಡೆ ಬರ್ತಾರೆ. ಏನು ಮಾಡೋದು ರಾಮಾಚಾರಿ ಅಂತ ಕೇಳ್ತಾಳೆ ಚಾರು. ಸರಿ ಮೇಡಮ್, ಇವಾಗ ಸದ್ಯಕ್ಕೆ ಒಂದು ಐಡಿಯಾ ಹೊಳೆದಿದೆ, ಅದನ್ನು ಮಾಡೋಣ ಬನ್ನಿ ಬನ್ನಿ ಅಂತ ಎಲ್ಲ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.